ಶ್ರೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ಸಂವರ ಸಂವರ ಮೃತ್ಯುರ್ಮೋಚಯ ಮೋಚಯಂ ನಮೋ ಭಗವತೆ ಮಾ ಸುದರ್ಶನಾಯ ದೀಪ್ತಿಜ್ವಾಲಪರಿತಾಯ ಪರಬ್ರಹ್ಮಣೆ ಪರಂಜ್ಯೋತಿಯಾಸ್ರಾರುಂ ಪಟ್ಸ್. ವಿಷಯ, ಅಂಕೋಲಾದಲ್ಲಿ ಈಗ ಒಂದು ವಾರದ ಹಿಂದೆ ಒಂದು ಭಕ್ತ ನಮ್ಮನ್ನು ಕರೆಸಿದ್ರು ಮತ್ತು ನಮಗೆ ತುಂಬ ವರ್ಷದಿಂದ ಒಡನಾಟ ಇರ್ತಕ್ಕಂತಹ ವ್ಯಕ್ತಿ ಕೂಡ ಆತ. ಆತ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೇಳ್ಕೊಳ್ತಾ ಇದ್ದ. ಚಿಂತಿಸಬೇಡ, ಪರಮಾತ್ಮನ ಒಂದು ಅನುಗ್ರಹ ಇದೆ, ನಿನ್ನ ಶ್ರಮಕ್ಕೆ ತಕ್ಕದಾದಂತಹ ಫಲ ಹೇಳ್ತಕ್ಕಂಥದ್ದು ಖಂಡಿತ ಸಿಗತ್ತೆ ಅಂತ ಈಗೊಂದು ವಾರದ ಹಿಂದೆ ನಾವು ಹೋದಂಥ ಸಮಯದಲ್ಲಿ ಹೇಳಿ ಬಂದಿದ್ವಿ. ಅದೇ ಪ್ರಕಾರದಲ್ಲಿ ನಿನ್ನಿನ ದಿವಸ ಶನಿವಾರ ಆತ ಕರೆಯನ್ನು ಮಾಡಿ, ಸ್ವಾಮಿ ನಿಮ್ಮ ಒಂದು ಅನುಗ್ರಹದಿಂದ ನೀವು ಹೇಳಿದಾಗೆ ಇಷ್ಟು ವರುಷದ ಕನಸು ನನಸಾಯಿತು, ನಮ್ಮ ಬಾಳು ಬಂಗಾರವಾಯಿತು, ತನಗೆ ಮ್ಯಾನೇಜರ್ ಆಗಿ ಪೋಸ್ಟ್ ಸಿಕ್ಕಿತು, ತುಂಬ ಸಂತೋಷವಾಗಿದ್ದೇನೆ, ಎಲ್ಲ ದೇವಾನು ದೇವತೆಗಳ ಅನುಗ್ರಹ ಅಂತ ಹೇಳುವುದಾಗಿ ಆತ ಹೇಳ್ತಾ ಇದ್ದ. ಎಷ್ಟು ಸಂತೋಷವಾಗ್ತದೆ ಅಲ್ವಾ ಕೇಳಲಿಕ್ಕೆ. ಮತ್ತು ದೈವಿಕವಾಗಿ ಯಾವ ರೀತಿಯಲ್ಲಿ ಆತನ ಅನುಗ್ರಹವನ್ನು ತಕೊಂಡ್ರೆ ಒಳ್ಳೆಯದಾಗ್ತದೆ ಅಂತ ಹೇಳುವುದಕ್ಕೆ ಈ ಭಕ್ತನೇ ಒಂದು ಉದಾಹರಣೆ. ಮತ್ತು ಅಷ್ಟೇ ಅಲ್ಲದೆ ಆತನ ಒಂದು ಮನೆತನ ಹೇಳ್ತಕ್ಕಂಥದ್ದು ತುಂಬ ಕಡು ಬಡತನದ ಕುಟುಂಬ. ಆದರೆ ಪ್ರೀತಿ, ವಿಶ್ವಾಸ ಇತ್ಯಾದಿಗಳು ಬೆಲೆನೇ ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಮತ್ತು ನಮಗೆ ಮಾವಿನ ಹಣ್ಣು ಅಂತಂದರೆ ತುಂಬ ಪ್ರೀತಿ ಅಂತ ಗೊತ್ತಿದೆ, ಒಡನಾಟ ಇರೋದ್ರಿಂದ. ಆತ ಏನು ಬೆಳೆಯೋದಿಲ್ಲ ಅಥವಾ ಆತನ ಹತ್ರ ಇಲ್ಲ, ಆದರೆ ಎಲ್ಲೆಲ್ಲಿಂದನೋ ಸಂಪಾದಿಸಿ ನಮಗೆ ಕೊಟ್ಟು ನಮ್ಮ ಆತ್ಮವನ್ನು ಕೂಡ ಸಂತೃಪ್ತಿಯನ್ನಾಗಿ ಉಳಿಸಿದ್ದಾನೆ. ಹಾಗಾಗಿ ಆತನ ಒಂದು ಕುಟುಂಬ ಹೇಳ್ತಕ್ಕಂಥದ್ದು ಉತ್ತರೋತ್ತರವಾಗಿ ಬಾಳಿ ಬೆಳಗುವಂತಾಗಲಿ, ಮಕ್ಕಳಿಗೂ ಒಳ್ಳೆಯದಾದಂತಹ ವಿದ್ಯಾಭ್ಯಾಸ ದೊರಕಿ ಎರಡು ಜನ ಮಕ್ಕಳು ಕೂಡ ಒಳ್ಳೆಯದಾಗಿದ್ದಾರೆ, ಇನ್ನೂ ಚೆನ್ನಾಗಿ ಆಗಿ ಒಳ್ಳೆಯದಾಗಲಿ ಅಂತ ಹೇಳುವುದಾಗಿ ಈ ಮೂಲಕವಾಗಿ ನಾವು ಆತನಿಗೆ ಶುಭವನ್ನು ಹಾರೈಸ್ತಾ ಇರ್ತಕ್ಕಂಥದ್ದು.